ಮೆಟ್ರೋ ಅಧಿಕಾರಿಗಳಿಗೆ ಕನ್ನಡ ಬರೋದಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಬರೆಯುವಂತ ಒಂದು ಪತ್ರನೂ ಕೂಡ ನೆಟ್ಟಿಗೆ ಬರೆಯಕ್ಕಾಗಲ್ಲ. 18 ತಪ್ಪುಗಳನ್ನ ಆ ಪತ್ರದಲ್ಲಿ ಇವರು ಮಾಡ್ತಾರೆ. ಕನ್ನಡಿಗರ ಹಣ ಬೇಕು ಇವರಿಗೆಲ್ಲದಕ್ಕೂ, ಆದ್ರೆ ಕನ್ನಡದಲ್ಲಿ ನೀಟಾಗಿ ಒಂದು ಕನ್ನಡ ಬರೆಯೋದಕ್ಕೆ ಬರಲ್ಲ. ಒಂದು ಪತ್ರದಲ್ಲಿ 18 ಮಿಸ್ಟೇಕ್ಗಳನ್ನ ನಾವು ಹುಡುಕಿಕೊಡ್ತೀವಿ. ಸ್ಟೇಷನ್ಗೆ ಭದ್ರತೆ ಕೋರಿ ಬರೆದಂತಹ ಪತ್ರದಲ್ಲಿ ಕನ್ನಡದ ಕಗ್ಗೊಲೆಯನ್ನ ಮಾಡಿದ್ದಾರೆ ಪುಣ್ಯಾತ್ಮ ಅಧಿಕಾರಿಗಳು. ಪ್ರತಿ ಸಾಲಲ್ಲೂ ಕೂಡ ಕನ್ನಡದ ಪದಗಳ ತಪ್ಪು ತಪ್ಪು ಉಲ್ಲೇಖ ಮಾಡಿದ್ದಾರೆ. ಮೆಟ್ರೋ ದರ ಸರಿಯಾಗಿ ಕರೆಕ್ಟ್ ಆಗಿ ಬರೆಯಕ್ ಬಂದಿಲ್ಲ, ಮೆಟ್ರೋ ಅನ್ನೋದನ್ನೇ ಕರೆಕ್ಟ್ ಆಗಿ ಬರೆಯಕ್ ಬಂದಿಲ್ಲ, ಆಸ್ತಿ ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಶಿಫಾರಸು ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಸರಹದ್ದು ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಸಾರ್ವಜನಿಕ ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ. ನೋಡಿ, ಮೆಟ್ರೋ ಅಧಿಕಾರಿಗಳು ಬರೆದಿರುವಂತಹ ಪತ್ರ ಇದು. ಮೆಟ್ರೋ ಅನ್ನೋದು ತಪ್ಪಿದೆ, ದರ ಅನ್ನೋದು ತಪ್ಪಿದೆ. ಮೆಟ್ರೋ ಅಂತ ಬರೆದಿದ್ದಾರೆ, ದರ ಅಂತ ಬರೆದಿದ್ದಾರೆ, ಆಸ್ತಿಗೆ ಅಂತಲ್ಲ ಅಸ್ತಿಗೆ ಅಂತ ಬರೆದಿದ್ದಾರೆ. ಸರ್ವಾಜನಿಕರ, ಸಾರ್ವಜನಿಕರ ಅಲ್ಲ ಅದು, ಸರ್ವಾಜನಿಕರ. ಸರಿಹದ್ದಿನಲ್ಲಿರುವ ಅಂತ ಬರೆದಿದ್ದಾರೆ, ಸರಹದ್ದು ಅಂತಲ್ಲ. ಎಲ್ಲೆಲ್ಲೋ ಹೋಗೋರ್ನ ಇಲ್ಲಿ ಕರ್ಕೊಂಡ್ಬಂದು ಕೂರ್ಸಿದ್ರೆ ಹಿಂಗಾಗತ್ತೆ. ಯಾರು ಯಾವ ಕೆಲಸ ಮಾಡ್ಬೇಕು ಅದನ್ನ ಮಾಡಿದ್ರೆ ಚಂದ. ಯಾರ್ಯಾರೋ ಎಲ್ಲೆಲ್ಲೋ ಹೋಗೋರ್ನ ಎಳ್ಕೊಂಬಂದ್ ಕೂರ್ಸಿದ್ರೆ ಹಿಂಗೆ ಆಗೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಚರಣ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್, ಗಮನಿಸ್ತಾ ಇದೀವಿ ಮೆಟ್ರೋ ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಒಂದು ಕಡೆ ಆದ್ರೆ, ಅಧಿಕೃತ ದರವ ನಾಳೆ ಪಕ್ಕಾ ಫಿಕ್ಸ್ ಏರಿಕೆ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಕಾರಣ ಕೇಂದ್ರ ಸರ್ಕಾರದ ಅಧಿಕೃತ ಆದೇಶ ಬಂದಿಲ್ಲ ಅಂತ. ಇನ್ನ ಭದ್ರತೆ ವಿಚಾರವಾಗಿ ಬರೆದಿರುವಂತಹ ಪತ್ರದಲ್ಲಿ ಕನ್ನಡನೇ ಕಗ್ಗೊಲೆ ಮಾಡಿದ್ದಾರೆ. ಏನ್ ಕೊಡ್ತೀರಿ details over all?
S Shripad, ಪ್ರಮುಖವಾಗಿ ಏನು BMRCL ನ ದರ ಏರಿಕೆ ಏನಿದೆ, ನಮ್ಮ ಮೆಟ್ರೋದ ದರ ಏರಿಕೆ ವಿಚಾರವಾಗಿ ಕಳೆದ 2-3 ದಿನಗಳಿಂದ ಭಾರಿ ಚರ್ಚೆ ಆಗಿತ್ತು. ಅದಾದ ಬಳಿಕ ಯಾವಾಗ ಸಂಸದ Tejasvi Surya ಒಂದು ಟ್ವಿಟರ್ ನಲ್ಲಿ ಎಕ್ಸ್ ಖಾತೆಯಲ್ಲಿ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ, ಕೇಂದ್ರ ಸರ್ಕಾರ ಈ ಒಂದು ಆದೇಶವನ್ನ ಹೊರತರಲಿಕ್ಕೆ ಸೂಚನೆಯನ್ನ ನೀಡಿದೆ ಅನ್ನುವಂತಹ ಒಂದು ಆದೇಶವನ್ನ ನೀಡಿದೆ ಅಂತ ಹೇಳಿ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ. ಅದಾದ ಬಳಿಕ ಮತ್ತಷ್ಟು ಚರ್ಚೆಗೆ ಕಾರಣ ಆಗುತ್ತೆ, ಪರ ವಿರೋಧದ ಚರ್ಚೆಗಳು ಶುರುವಾಗುತ್ತೆ. ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರದ ಒಂದಿಷ್ಟು ನಾಯಕರುಗಳು ಮತ್ತೆ ಸಂಸದರುಗಳು ಈ ಒಂದು ದರ ಏರಿಕೆ ಸೋಮವಾರದಿಂದ ಆಗೋದಿಲ್ಲ ಅನ್ನುವಂತಹ ವಿಚಾರದ ಬಗ್ಗೆ ಮಾತನ್ನ ಆಡ್ತಾರೆ. ಅದಾದ ಬಳಿಕ BMRCL ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ದರ ಏರಿಕೆ ಮಾಡದೆ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಕೂಡ BMRCL ನ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಸದ್ಯ ಇದೀಗ ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರದಿಂದ ಅಂತ ಹೇಳಿದ್ರೆ ಮನೋಹರ್ ಲಾಲ್ ಖಟ್ಟರ್ ಅವರ ಕಡೆಯಿಂದ ಯಾವುದೇ ರೀತಿಯಾದಂತಹ ಅಧಿಕೃತ ಆದೇಶ ಪತ್ರ ಆಗಿರ್ಬೋದು, ಅದೇ ಅಧಿಕೃತವಾಗಿ ಒಂದು ಪತ್ರ ಆಗಿರ್ಬೋದು, ಯಾವುದೇ ರೀತಿಯಾಗಿ ಗೆ ಕೈ ತಲುಪಿಲ್ಲ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಆದೇಶ ಏನಿದೆ, ನಮ್ಮ ಅಧಿಕೃತವಾದಂತಹ ಪ್ರಕಟಣೆ ಏನಿದೆ, ದರ ಏರಿಕೆಯ ಪ್ರಕಟಣೆ ಏನಿದೆ, ಆ ಒಂದು ಪ್ರಕಟಣೆಯನ್ನ ಹಿಂಪಡೆಯೋದಿಲ್ಲ ಅನ್ನುವಂತಹ ನಿರ್ಧಾರಕ್ಕೆ BMRCL ಬಂದು ಕೂತಿರುವಂತದ್ದು. ಈ ಬಗ್ಗೆ ಈಗಾಗಲೇ republic kannada ಕ್ಕೆ ನಮ್ಮ ಮೆಟ್ರೋದ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂತಹ ಯಶವಂತ ಚೌಹಾಣ್ ಕೂಡ ಮಾಹಿತಿಯನ್ನ ನೀಡ್ತಾರೆ. ಕೇಂದ್ರದಿಂದ ಯಾವುದೇ ರೀತಿಯಾಗಿ ಒಂದು ಪತ್ರವನ್ನ ಕಳಿಸುವಂತಹ ಕೆಲಸ ಆಗಿರ್ಬೋದು ಅಥವಾ ಆದೇಶವನ್ನ ಕಳಿಸುವಂತಹ ಕೆಲಸವಾಗಿರ್ಬೋದು, ಅದ್ಯಾವುದನ್ನ ಕೂಡ BMRCLಗೆ ಇನ್ನೂ ಕೂಡ ಮುಟ್ಟಿಸಿಲ್ಲ. ಹೀಗಾಗಿ ನಾವು ನಮ್ಮ ನಿರ್ಧಾರಕ್ಕೆ, ದರ ಏರಿಕೆಯ ನಿರ್ಧಾರ ಏನಿದೆ ಆ ಒಂದು ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅನ್ನುವಂತಹ ಸೂಚನೆಯನ್ನ ಈಗಾಗಲೇ ನೀಡಿರುವಂತದ್ದು. ಹೀಗಾಗಿ ಬಹುತೇಕ ನಾಳೆ ದರ ಏರಿಕೆ ಫಿಕ್ಸ್ ಅನ್ನುವಂತಹ ಒಂದು ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಸಂಜೆ ಹೊತ್ತಿಗೆ ಏನಾದ್ರೂ ಪತ್ರ ಬರದೆ ಹೋದ್ರೆ, ಕೇಂದ್ರ ಸರ್ಕಾರದಿಂದ ಅಧಿಕೃತವಾದಂತಹ ಆದೇಶ ಆಗದೆ ಹೋದ್ರೆ ಸೋಮವಾರದಿಂದ ಮೆಟ್ರೋ ದರ ಏರಿಕೆ ಬೀಳುವಂತದ್ದು. ಮತ್ತೊಂದು ಕಡೆಯಲ್ಲಿ ಏನು ದರ ಏರಿಕೆಯ ವಿಚಾರ ಪ್ರಮುಖವಾಗಿ ಸಾರ್ವಜನಿಕ ವಲಯದಲ್ಲಿ ಮಾತ್ರ ಅಲ್ಲದೆ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಗ್ರಾಸ ಆಗಿತ್ತು. ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಪೈಪೋಟಿ ಶುರುವಾಗಿತ್ತು. ಜಿದ್ದಾಜಿದ್ದಿಗೆ ಬಿದ್ದ ರೀತಿಯಲ್ಲಿ ಒಂದು ಕಡೆಯಲ್ಲಿ ಕೇಂದ್ರದ ಕಡೆಗೆ ರಾಜ್ಯದ ನಾಯಕರು ಬೆಟ್ಟು ಮಾಡಿ ತೋರಿಸಿದ್ರೆ, ಮತ್ತೊಂದು ಕಡೆ ಸಂಸದರುಗಳು ಕೇಂದ್ರದ ನಾಯಕರುಗಳು ರಾಜ್ಯ ಸರ್ಕಾರದ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಇದೀಗ BMRCLಗೆ ಒಂದಿಷ್ಟು ಆತಂಕ ಶುರುವಾಗ್ತಾ ಇದೆ. ಪ್ರಯಾಣಿಕರು ಈ ಹಿಂದೆ ದರ ಏರಿಕೆಯ ಅಧಿಕೃತ ಆದೇಶವನ್ನು ಹೊರಡಿಸಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಪ್ರಯಾಣಿಕರು ಮೆಟ್ರೋ ಬಾಯ್ಕಾಟ್ ಎನ್ನುವಂತಹ ಒಂದು ಅಭಿಯಾನವನ್ನ ಕೂಡ ಶುರು ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಸಿಕ್ಕಿತ್ತು. ಮತ್ತೆ ಒಂದಿಷ್ಟು ಮೆಟ್ರೋ ಪ್ರಯಾಣಿಕರೇನಿದ್ರು ಪ್ರತಿಭಟನೆಗಳನ್ನ ಮಾಡ್ಲಿಕ್ಕೆ ಕೂಡ ಸಿದ್ಧತೆಯನ್ನ ನಡೆಸಿದ್ರು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಶಂಕರಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಒಂದು ದೂರನ್ನ ಕೂಡ ನೀಡಿರುವಂತದ್ದು, ಒಂದು ಮನವಿಯ ರೀತಿಯಲ್ಲಿ ನೀಡಿರುವಂತದ್ದು. ಎಲ್ಲಾ ಮೆಟ್ರೋ ನಿಲ್ದಾಣಗಳಲ್ಲಿ ಕೂಡ ಭದ್ರತೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಒಂದು ಪತ್ರವನ್ನ BMRCL police ಸ್ಟೇಷನ್ಗೆ ನೀಡಿದೆ. ಆದ್ರೆ ಪ್ರಮುಖವಾಗಿ ದರ ಏರಿಕೆ ಮಾಡ್ತೀವಿ ಅನ್ನುವಂತಹ ಒಂದು ಬರದಲ್ಲಿರುವಂತಹ ಅಧಿಕಾರಿಗಳಿಗೆ ಎಲ್ಲ ಒಂದು ಕಡೆಗಳಲ್ಲಿ ಕನ್ನಡನೇ ಬರೋದಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆಗೆ ಉದ್ಭವ ಆಗಿರುವಂತದ್ದು ಈ ಒಂದು ಪತ್ರ. ಪ್ರಮುಖವಾಗಿ ಏನು ದರ ಏರಿಕೆಯ ಒಂದು ಬಿಸಿಯ ಮಧ್ಯದಲ್ಲೇ ಮತ್ತೊಂದು ಎಡವಟ್ಟನ್ನು ಮಾಡಿಕೊಡ್ತಾ ಇದ್ದಾರೆ. ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ಒಂದಿಷ್ಟು ಪದಗಳೇನಿದೆ, ಕನ್ನಡ ಪದಗಳನ್ನ ಸಂಪೂರ್ಣವಾಗಿ ಹಾಳುಗೆಡಲಾಗಿದೆ, ಸಂಪೂರ್ಣವಾಗಿ ತಪ್ಪಾಗಿ ಉಲ್ಲೇಖ ಮಾಡಲಾಗಿದೆ ಮತ್ತೆ ತಪ್ಪಾಗಿ ಬರೆಯಲಾಗಿದೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಬರೆಯುವಂತಹ ಜಾಗದಲ್ಲಿ ಸಾರ್ವಜನಿಕ ಅನ್ನುವಂತಹ ಪದವನ್ನ ಬಳಕಿರುವಂತದ್ದು, ಮತ್ತೆ ಸರಹದ್ದಿನಲ್ಲಿ ಅಂತ ಬರುವ ಪದ ಕಡೆಯಲ್ಲಿ ಸರಿಹದ್ದಿನ ಅನ್ನುವಂತಹ ಒಂದಿಷ್ಟು ಪದಗಳನ್ನ ಬಳಕೆ ಮಾಡಿರುವಂತದ್ದು, ಈ ರೀತಿಯಾದಂತಹ ಒಂದಿಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಿರೋದ್ರಿಂದಾಗಿ ಒಂದು ಕಡೆಯಲ್ಲಿ ಸಾರ್ವಜನಿಕರಿಗೆ ಈಗಾಗಲೇ ದರ ಏರಿಕೆಯ ವಿಚಾರವಾಗಿ BMRCL ಮೇಲೆ ಆಕ್ರೋಶ ಇದೆ, ನಮ್ಮ ಮೆಟ್ರೋದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದೀಗ ಯಾವಾಗ ಈ ಒಂದು ಪತ್ರವನ್ನ ತಮ್ಮ ಅಧಿಕೃತ ಖಾತೆಯಲ್ಲಿ ಹೊರಡಿಸ್ತಾರೋ ಆ ಒಂದು ಸಂದರ್ಭದಲ್ಲಿ ಇದೀಗ ನಮ್ಮ ಮೆಟ್ರೋ ವಿರುದ್ಧ ಜನ ಮತ್ತಷ್ಟು ಮುಗಿಬೀಳ್ತಾ ಇರುವಂತದ್ದು. ಒಂದು ಕಡೆಯಲ್ಲಿ ಕನ್ನಡಿಗರ ಹಣ ಬೇಕು, ಕನ್ನಡಿಗರಿಗೆ ಸೇವೆಯನ್ನ ನೀಡ್ತೀನಿ ಅಂತ ಹೇಳಿ ಅವರಿಗೆ ಗಾಯದ ಮೇಲೆ ಬರೆ ಹಾಕಿದಕ್ಕೆ ದರ್ಬಾರ್ ಮಾಡ್ತಾ ಇದ್ದೀರಾ, ದರವನ್ನ ಹೆಚ್ಚಾಗಿ ಪೀಗಿಸ್ಕೊಳ್ತಾ ಇದ್ದೀರಾ. ಆದ್ರೆ ಎಲ್ಲಿಂದನೋ ಬಂದಿರುವಂತಹ ಅಧಿಕಾರಿಗಳು ಬಂದು ಇಲ್ಲಿ ಜನ ಏನು ಕನ್ನಡಿಗರ ದುಡ್ಡನ್ನ, ಹಣವನ್ನ ಹೆಚ್ಚಾಗಿ ಪಡೆದುಕೊಳ್ತಾ ಇದ್ದಾರೆ, ಇಲ್ಲಿ ದರ್ಬಾರ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಎಲ್ಲಿಂದನೋ ಬಂದಿರುವಂತಹ ಅಧಿಕಾರಿಗಳಿಗೆ ಕನ್ನಡನೇ ಬರೆಯೋದಿಕ್ಕೆ ಬರೋದಿಲ್ಲ, ಕನ್ನಡವನ್ನೇ ಸರಿಯಾಗಿ ಬರೆಯುವಂತ ಒಂದು ಸ್ಪಷ್ಟತೆ ಇಲ್ಲ ಅನ್ನುವಂತ ಒಂದು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಮೆಟ್ರೋ ದರದ ಗೊಂದಲ ಏನಿದೆ, ಒಂದು ಕಡೆಯಲ್ಲಿ ಸದ್ಯ
ಮೆಟ್ರೋ ಅಧಿಕಾರಿಗಳಿಗೆ ಕನ್ನಡ ಬರೋದಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಬರೆಯುವಂತ ಒಂದು ಪತ್ರನೂ ಕೂಡ ನೆಟ್ಟಿಗೆ ಬರೆಯಕ್ಕಾಗಲ್ಲ. 18 ತಪ್ಪುಗಳನ್ನ ಆ ಪತ್ರದಲ್ಲಿ ಇವರು ಮಾಡ್ತಾರೆ. ಕನ್ನಡಿಗರ ಹಣ ಬೇಕು ಇವರು ಎಲ್ಲದಕ್ಕೂ, ಆದ್ರೆ ಕನ್ನಡದಲ್ಲಿ ನೀಟಾಗಿ ಒಂದು ಕನ್ನಡ ಬರೆಯೋದಕ್ಕೆ ಬರಲ್ಲ. ಒಂದು ಪತ್ರದಲ್ಲಿ 18 ಮಿಸ್ಟೇಕ್ಗಳನ್ನ ನಾವು ಹುಡುಕೊಡ್ತೀವಿ. ಸ್ಟೇಷನ್ಗೆ ಭದ್ರತೆ ಕೋರಿ ಬರೆದಂತಹ ಪತ್ರದಲ್ಲಿ ಕನ್ನಡದ ಕಗ್ಗೊಲೆಯನ್ನ ಮಾಡಿದ್ದಾರೆ ಪುಣ್ಯಾತ್ಮ ಅಧಿಕಾರಿಗಳು. ಪ್ರತಿ ಸಾಲಲ್ಲೂ ಕೂಡ ಕನ್ನಡದ ಪದಗಳ ತಪ್ಪು ತಪ್ಪು ಉಲ್ಲೇಖ ಮಾಡಿದ್ದಾರೆ. ಮೆಟ್ರೋ ದರ ಸರಿಯಾಗಿ ಕರೆಕ್ಟ್ ಆಗಿ ಬರೆಯಕ್ ಬಂದಿಲ್ಲ, ಮೆಟ್ರೋ ಅನ್ನೋದನ್ನೇ ಕರೆಕ್ಟ್ ಆಗಿ ಬರೆಯಕ್ ಬಂದಿಲ್ಲ, ಆಸ್ತಿ ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಶಿಫಾರಸು ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಸರಹದ್ದು ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ, ಸಾರ್ವಜನಿಕ ಅನ್ನೋದನ್ನ ಸರಿಯಾಗಿ ಬರೆದಿಲ್ಲ. ನೋಡಿ, ಮೆಟ್ರೋ ಅಧಿಕಾರಿಗಳು ಬರೆದಿರುವಂತಹ ಪತ್ರ ಇದು. ಮೆಟ್ರೋ ಅನ್ನೋದು ತಪ್ಪಿದೆ, ದರ ಅನ್ನೋದು ತಪ್ಪಿದೆ, ಮೆಟ್ರೋ ಅಂತ ಬರೆದಿದ್ದಾರೆ, ದರ ಅಂತ ಬರೆದಿದ್ದಾರೆ, ಆಸ್ತಿಗೆ ಅಂತಲ್ಲ ಅಸ್ತಿಗೆ ಅಂತ ಬರೆದಿದ್ದಾರೆ. ಸಾರ್ವಜನಿಕರ, ಸಾರ್ವಜನಿಕರ ಅಲ್ಲ ಅದು, ಸರ್ವಾಜನಿಕರ. ಸರಿಹದ್ದಿನಲ್ಲಿರುವ ಅಂತ ಬರೆದಿದ್ದಾರೆ, ಸರಹದ್ದು ಅಂತಲ್ಲ. ಎಲ್ಲೆಲ್ಲೋ ಹೋಗೋರ್ನ ಇಲ್ಲಿ ಕರ್ಕೊಂಡ್ಬಂದು ಕೂರಿಸಿದ್ರೆ ಹಿಂಗಾಗತ್ತೆ. ಯಾರು ಯಾವ ಕೆಲಸ ಮಾಡ್ಬೇಕು ಅದನ್ನ ಮಾಡಿದ್ರೆ ಚಂದ. ಯಾರ್ಯಾರೋ ಎಲ್ಲೆಲ್ಲೋ ಹೋಗೋರ್ನ ಎಳ್ಕೊಂಬಂದ್ ಕೂರಿಸಿದ್ರೆ ಹಿಂಗೆ ಆಗೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಚರಣ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್, ಗಮನಿಸ್ತಾ ಇದೀವಿ ಮೆಟ್ರೋ ಅಧಿಕಾರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ಆದ್ರೆ ಅಧಿಕೃತ ದರವ ನಾಳೆ ಪಕ್ಕಾ ಫಿಕ್ಸ್ ಏರಿಕೆ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಕಾರಣ ಕೇಂದ್ರ ಸರ್ಕಾರದ ಅಧಿಕೃತ ಆದೇಶ ಬಂದಿಲ್ಲ ಅಂತ. ಇನ್ನ ಭದ್ರತೆ ವಿಚಾರವಾಗಿ ಬರೆದಿರುವಂತಹ ಪತ್ರದಲ್ಲಿ ಕನ್ನಡನೇ ಕಗ್ಗೊಲೆ ಮಾಡಿದ್ದಾರೆ. ಏನ್ ಕೊಡ್ತೀರಿ ಡೀಟೇಲ್ಸ್ ಓವರ್ ಆಲ್?
ಎಸ್ ಶ್ರೀಪಾದ್, ಪ್ರಮುಖವಾಗಿ ಏನು BMRCL ನ ದರ ಏರಿಕೆ ಏನಿದೆ, ನಮ್ಮ ಮೆಟ್ರೋದ ದರ ಏರಿಕೆ ವಿಚಾರವಾಗಿ ಕಳೆದ 2-3 ದಿನಗಳಿಂದ ಭಾರಿ ಚರ್ಚೆ ಆಗಿತ್ತು. ಅದಾದ ಬಳಿಕ ಯಾವಾಗ ಸಂಸದ Tejasvi Surya ಒಂದು ಟ್ವಿಟರ್ ನಲ್ಲಿ ಎಕ್ಸ್ ಖಾತೆಯಲ್ಲಿ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ, ಕೇಂದ್ರ ಸರ್ಕಾರ ಈ ಒಂದು ಆದೇಶವನ್ನ ಹೊರತರಲಿಕ್ಕೆ ಸೂಚನೆಯನ್ನ ನೀಡಿದೆ ಅನ್ನುವಂತಹ ಒಂದು ಆದೇಶವನ್ನ ನೀಡಿದೆ ಅಂತ ಹೇಳಿ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ. ಅದಾದ ಬಳಿಕ ಮತ್ತಷ್ಟು ಚರ್ಚೆಗೆ ಕಾರಣ ಆಗುತ್ತೆ, ಪರ ವಿರೋಧದ ಚರ್ಚೆಗಳು ಶುರುವಾಗುತ್ತೆ. ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರದ ಒಂದಿಷ್ಟು ನಾಯಕರುಗಳು ಮತ್ತೆ ಈ ಒಂದು ದರ ಏರಿಕೆ ಸೋಮವಾರದಿಂದ ಆಗೋದಿಲ್ಲ ಅನ್ನುವಂತಹ ವಿಚಾರದ ಬಗ್ಗೆ ಮಾತನ್ನ ಆಡ್ತಾರೆ. ಅದಾದ ಬಳಿಕ BMRCL ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ದರ ಏರಿಕೆ ಮಾಡದೆ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಕೂಡ BMRCL ನ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಸದ್ಯ ಇದೀಗ ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರದಿಂದ ಅಂತ ಹೇಳಿದ್ರೆ ಮನೋಹರ್ ಲಾಲ್ ಖಟ್ಟರ್ ಅವರ ಕಡೆಯಿಂದ ಯಾವುದೇ ರೀತಿಯಾದಂತಹ ಅಧಿಕೃತ ಆದೇಶ ಪತ್ರ ಆಗಿರ್ಬೋದು, ಅದೇ ಅಧಿಕೃತವಾಗಿ ಒಂದು ಪತ್ರ ಆಗಿರ್ಬೋದು, ಯಾವುದೇ ರೀತಿಯಾಗಿ BMRCL ಗೆ ಕೈ ತಲುಪಿಲ್ಲ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಆದೇಶ ಏನಿದೆ, ನಮ್ಮ ಅಧಿಕೃತವಾದಂತಹ ಪ್ರಕಟಣೆ ಏನಿದೆ, ದರ ಏರಿಕೆಯ ಪ್ರಕಟಣೆ ಏನಿದೆ, ಆ ಒಂದು ಪ್ರಕಟಣೆಯನ್ನ ಹಿಂಪಡೆಯೋದಿಲ್ಲ ಅನ್ನುವಂತಹ ನಿರ್ಧಾರಕ್ಕೆ BMRCL ಬಂದು ಕೂತಿರುವಂತದ್ದು. ಈ ಬಗ್ಗೆ ಈಗಾಗಲೇ republic kannada ಕ್ಕೆ ನಮ್ಮ ಮೆಟ್ರೋದ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂತಹ ಯಶವಂತ ಚೌಹಾಣ್ ಕೂಡ ಮಾಹಿತಿಯನ್ನ ನೀಡ್ತಾರೆ. ಕೇಂದ್ರದಿಂದ ಯಾವುದೇ ರೀತಿಯಾಗಿ ಒಂದು ಪತ್ರವನ್ನ ಕಳಿಸುವಂತ ಕೆಲಸ ಆಗಿರ್ಬೋದು ಅಥವಾ ಆದೇಶವನ್ನ ಕಳಿಸುವಂತ ಕೆಲಸವಾಗಿರ್ಬೋದು, ಅದ್ಯಾವುದನ್ನ ಕೂಡ BMRCL ಗೆ ಇನ್ನೂ ಕೂಡ ಮುಟ್ಟಿಸಿಲ್ಲ. ಹೀಗಾಗಿ ನಾವು ನಮ್ಮ ನಿರ್ಧಾರಕ್ಕೆ, ದರ ಏರಿಕೆಯ ನಿರ್ಧಾರ ಏನಿದೆ ಆ ಒಂದು ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅನ್ನುವಂತಹ ಸೂಚನೆಯನ್ನ ಈಗಾಗಲೇ ನೀಡಿರುವಂತದ್ದು. ಹೀಗಾಗಿ ಬಹುತೇಕ ನಾಳೆ ದರ ಏರಿಕೆ ಫಿಕ್ಸ್ ಅನ್ನುವಂತಹ ಒಂದು ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಸಂಜೆ ಹೊತ್ತಿಗೆ ಏನಾದ್ರೂ ಪತ್ರ ಬರದೆ ಹೋದ್ರೆ, ಕೇಂದ್ರ ಸರ್ಕಾರದಿಂದ ಅಧಿಕೃತವಾದಂತಹ ಆದೇಶ ಆಗದೆ ಹೋದ್ರೆ ಸೋಮವಾರದಿಂದ ಮೆಟ್ರೋ ದರ ಏರಿಕೆ ಬೀಳುವಂತದ್ದು. ಮತ್ತೊಂದು ಕಡೆಯಲ್ಲಿ ಏನು ದರ ಏರಿಕೆಯ ವಿಚಾರ ಪ್ರಮುಖವಾಗಿ ಸಾರ್ವಜನಿಕ ವಲಯದಲ್ಲಿ ಮಾತ್ರ ಅಲ್ಲದೆ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಗ್ರಾಸ ಆಗಿತ್ತು. ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಪೈಪೋಟಿ ಶುರುವಾಗಿತ್ತು. ಜಿದ್ದಾಜಿದ್ದಿಗೆ ಬಿದ್ದ ರೀತಿಯಲ್ಲಿ ಒಂದು ಕಡೆಯಲ್ಲಿ ಕೇಂದ್ರದ ಕಡೆಗೆ ರಾಜ್ಯದ ನಾಯಕರು ಬೆಟ್ಟು ಮಾಡಿ ತೋರಿಸಿದ್ರೆ, ಮತ್ತೊಂದು ಕಡೆ ಸಂಸದರುಗಳು ಕೇಂದ್ರದ ನಾಯಕರುಗಳು ರಾಜ್ಯ ಸರ್ಕಾರದ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಇದೀಗ BMRCL ಗೆ ಒಂದಿಷ್ಟು ಆತಂಕ ಶುರುವಾಗ್ತಾ ಇದೆ. ಪ್ರಯಾಣಿಕರು ಈ ಹಿಂದೆ ದರ ಏರಿಕೆಯ ಅಧಿಕೃತ ಆದೇಶವನ್ನು ಹೊರಡಿಸಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಪ್ರಯಾಣಿಕರು ಮೆಟ್ರೋ ಬಾಯ್ಕಾಟ್ ಎನ್ನುವಂತಹ ಒಂದು ಅಭಿಯಾನವನ್ನ ಕೂಡ ಶುರು ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಸಿಕ್ಕಿತ್ತು. ಮತ್ತೆ ಒಂದಿಷ್ಟು ಮೆಟ್ರೋ ಪ್ರಯಾಣಿಕರೇನಿದ್ರು ಪ್ರತಿಭಟನೆಗಳನ್ನ ಮಾಡ್ಲಿಕ್ಕೆ ಕೂಡ ಸಿದ್ಧತೆಯನ್ನ ನಡೆಸಿದ್ರು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಶಂಕರಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಒಂದು ದೂರನ್ನ ಕೂಡ ನೀಡಿರುವಂತದ್ದು, ಒಂದು ಮನವಿಯ ರೀತಿಯಲ್ಲಿ ನೀಡಿರುವಂತದ್ದು. ಎಲ್ಲಾ ಮೆಟ್ರೋ ನಿಲ್ದಾಣಗಳಲ್ಲಿ ಕೂಡ ಭದ್ರತೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಒಂದು ಪತ್ರವನ್ನ BMRCL police ಸ್ಟೇಷನ್ಗೆ ನೀಡಿದೆ. ಆದ್ರೆ ಪ್ರಮುಖವಾಗಿ ದರ ಏರಿಕೆ ಮಾಡ್ತೀವಿ ಅನ್ನುವಂತಹ ಒಂದು ಬರದಲ್ಲಿರುವಂತಹ ಅಧಿಕಾರಿಗಳಿಗೆ ಎಲ್ಲ ಒಂದು ಕಡೆಗಳಲ್ಲಿ ಕನ್ನಡನೇ ಬರೋದಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆಗೆ ಉದ್ಭವ ಆಗಿರುವಂತದ್ದು ಈ ಒಂದು ಪತ್ರ. ಪ್ರಮುಖವಾಗಿ ಏನು ದರ ಏರಿಕೆಯ ಒಂದು ಬಿಸಿಯ ಮಧ್ಯದಲ್ಲೇ ಮತ್ತೊಂದು ಎಡವಟ್ಟನ್ನು ಮಾಡಿಕೊಡ್ತಾ ಇದ್ದಾರೆ. ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ಒಂದಿಷ್ಟು ಪದಗಳೇನಿದೆ, ಕನ್ನಡ ಪದಗಳನ್ನ ಸಂಪೂರ್ಣವಾಗಿ ಹಾಳುಗೆಡಲಾಗಿದೆ, ಸಂಪೂರ್ಣವಾಗಿ ತಪ್ಪಾಗಿ ಉಲ್ಲೇಖ ಮಾಡಲಾಗಿದೆ ಮತ್ತೆ ತಪ್ಪಾಗಿ ಬರೆಯಲಾಗಿದೆ. ಅಂತ ಹೇಳಿದ್ರೆ ಸಾರ್ವಜನಿಕರು ಬರೆಯುವಂತಹ ಜಾಗದಲ್ಲಿ ಸಾರ್ವಜನಿಕ ಅನ್ನುವಂತಹ ಪದವನ್ನ ಬಳಕಿರುವಂತದ್ದು, ಮತ್ತೆ ಸರಹದ್ದಿನಲ್ಲಿ ಅಂತ ಬರುವ ಪದ ಕಡೆಯಲ್ಲಿ ಸರಿಹದ್ದಿನ ಅನ್ನುವಂತಹ ಒಂದಿಷ್ಟು ಪದಗಳನ್ನ ಬಳಕೆ ಮಾಡಿರುವಂತದ್ದು. ಈ ರೀತಿಯಾದಂತಹ ಒಂದಿಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡಿರೋದ್ರಿಂದಾಗಿ ಒಂದು ಕಡೆಯಲ್ಲಿ ಸಾರ್ವಜನಿಕರಿಗೆ ಈಗಾಗಲೇ ದರ ಏರಿಕೆಯ ವಿಚಾರವಾಗಿ BMRCL ಮೇಲೆ ಆಕ್ರೋಶ ಇದೆ, ನಮ್ಮ ಮೆಟ್ರೋದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದೀಗ ಯಾವಾಗ ಈ ಒಂದು ಪತ್ರವನ್ನ ತಮ್ಮ ಅಧಿಕೃತ ಖಾತೆಯಲ್ಲಿ ಹೊರಡಿಸ್ತಾರೋ ಆ ಒಂದು ಸಂದರ್ಭದಲ್ಲಿ ಇದೀಗ ನಮ್ಮ ಮೆಟ್ರೋ ವಿರುದ್ಧ ಜನ ಮತ್ತಷ್ಟು ಮುಗಿಬೀಳ್ತಾ ಇರುವಂತದ್ದು. ಒಂದು ಕಡೆಯಲ್ಲಿ ಕನ್ನಡಿಗರ ಹಣ ಬೇಕು, ಕನ್ನಡಿಗರಿಗೆ ಸೇವೆಯನ್ನ ನೀಡ್ತೀನಿ ಅಂತ ಹೇಳಿ ಅವರಿಗೆ ಗಾಯದ ಮೇಲೆ ಬರೆ ಹಾಕಿದಕ್ಕೆ ದರ್ಬಾರ್ ಮಾಡ್ತಾ ಇದ್ದೀರಾ, ದರವನ್ನ ಹೆಚ್ಚಾಗಿ ಪೀಕಿಸ್ಕೊಳ್ತಾ ಇದ್ದೀರಾ. ಆದ್ರೆ ಎಲ್ಲಿಂದನೋ ಬಂದಿರುವಂತಹ ಅಧಿಕಾರಿಗಳು ಬಂದು ಇಲ್ಲಿ ಜನ ಏನು ಕನ್ನಡಿಗರ ದುಡ್ಡನ್ನ, ಹಣವನ್ನ ಹೆಚ್ಚಾಗಿ ಪಡೆದುಕೊಳ್ತಾ ಇದ್ದಾರೆ, ಇಲ್ಲಿ ದರ್ಬಾರ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಎಲ್ಲಿಂದನೋ ಬಂದಿರುವಂತಹ ಅಧಿಕಾರಿಗಳಿಗೆ ಕನ್ನಡನೇ ಬರೆಯೋದಿಕ್ಕೆ ಬರೋದಿಲ್ಲ, ಕನ್ನಡವನ್ನೇ ಸರಿಯಾಗಿ ಬರೆಯುವಂತಹ ಒಂದು ಸ್ಪಷ್ಟತೆ ಇಲ್ಲ ಅನ್ನುವಂತ ಒಂದು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಮೆಟ್ರೋ ದರದ ಗೊಂದಲ ಏನಿದೆ, ಒಂದು ಕಡೆಯಲ್ಲಿ ಸದ್ಯ.